ನಮಸ್ಕಾರ ಎಲ್ಲ ಟ್ರ್ಯಾಕ್ಟರ್ ಲವರ್ಸ್ಗಳಿಗೆ. ಇದೇನಪ್ಪ ಈ ಮಳೆಗಾಲದಾಗ ಒಂಟ್ ಪಳ ಹೊಡ್ಯಾಕ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಇದು ಈಗ ಹೋದ ಸಲ ಬ್ಯಾಸ್ಗೆ ಒಳಗೆ, ಮೊನ್ನೆ ಬ್ಯಾಸ್ಗೆ ಒಳಗೆ ಹೊಡೆದಂಥ ನೇಗಿಲಿದು ಸಾಯಿ ಒಂಟ್ ಪಳ ನೇಗಿಲ. ಸುಮ್ಮ ಗಾಡಿ ಪರ್ಫಾರ್ಮೆನ್ಸ್ ಯಾವ ಥರ ಐತೆ ಅಂತೇಳಿ ಗೊತ್ತಾಗಲಿ ಅಂತೇಳಿ ಈ ವಿಡಿಯೋ ಹಾಕಿದ್ದ ಉದ್ದೇಶ ಇಷ್ಟ. ಇದು ಒಂಟ್ ಪಳ ನೋಡ್ರಿ, ಕಬ್ಬಿನ ಹೊಲ ನೇಗಿಲ ಹೊಡಿದು. ಅವಾಗ ವಿಡಿಯೋ ಮಾಡಿ ಇಟ್ಕೊಂಡಿದ್ದು, ಈಗ ಅಪ್ಲೋಡ್ ಮಾಡೋ ಅಂತೈತೆ ಅಷ್ಟೆ. ನಮ್ಮ ಗಾಡಿ ಪರ್ಫಾರ್ಮೆನ್ಸ್ ಯಾವ ಥರ ಐತಿ ಅಂತ ಗೊತ್ತಾಗಲಿ ಅಂತೇಳಿ ಹಾಕಿದ್ದು. ಇದು ಗೇರ್ ಎಮ್ ಟು ಒಳಗೆ ಹಿಂಗೆ ಅಡ್ಡಾಡೋದೈತಿ. ಎಮ್ ಮೀಡಿಯಮ್ ಎರಡು ಗೇರ್ ಇದು. ಮೀಡಿಯಮ್ ಎರಡು ಆದ್ರೆ ಮಿನಿಮಮ್ ಏನಿಲ್ಲ ಅಂತಂದ್ರೆ ಒಂದು ನಾಲ್ಕರಿಂದ ನಾಲ್ಕೂವರೆ ತಾಸು ಬೇಕು ಒಂದು ಎಕರೆ ಮುಗಿಯೋಕೆ. ಚಲೋ ಐತಿ, ಡೀಪ್ ಎಲ್ಲ ಚೆನ್ನಾಗಿ ಇಳಿತೈತಿ. ಇದು ಅಂಥಪ್ಪ ಏನು ಬಿರ್ಸಿದಿಲ್ಲ ಹೊಲ, ಕಬ್ಬಿನ ಹೊಲ ಅಲ್ಲ, ಸ್ವಲ್ಪ ಮೆತ್ತಗಿತ್ತು. ಅದು ಸ್ವಲ್ಪ ಮಸಾರಿ ಟೈಪ್ ಇತ್ತು, ಕೆಂಪು ಭೂಮಿ. ಇದನ್ನು ಹೊಡೆದಿತ್ತು ಕ್ಯಾಡ್ದಾಗ ನೋಡ್ರಿ. ಕ್ಯಾಡ್ದಾಗ ಕ್ಯಾಡಕ್ಕೆ ಗಳಕ್ಕೆ ಹೋದಾಗ ಮಾಡಿದ ವಿಡಿಯೋ ಇದು. ಬದಾಮಿ ತಾಲೂಕು ಕ್ಯಾಡ ಅಲ್ಲಿ ಮಾಡಿದ್ದು. ಚೆನ್ನಾಗೈತಿ ಗಾಡಿ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗೈತಿ. ಸ್ಪೀಡ್ ನೋಡ್ರಿ ಹೆಂಗೈತಿ ಗಾಡಿ, ಸ್ಪೀಡ್ ಆಗುತ್ತೆ. ಈ ಕಡೆ ಸ್ವಲ್ಪ ಎರಿ ಬಂದಾಗ ಎಮ್ ತ್ರೀ ಗೇರ್ ಅಡ್ಡಾಡ್ತೈತೆ. ಇದು ಎಮ್ ತ್ರೀ ಗೇರ್ ನೋಡ್ರಿ. ಎಮ್ ಟು ಒಂದು ಸ್ವಲ್ಪ ಸ್ಲೋ ಆಗುತ್ತೆ, ಎಮ್ ತ್ರೀ ಒಂದು ಸ್ವಲ್ಪ ಸ್ಪೀಡ್ ಆಗುತ್ತೆ. ಮೀಡಿಯಮ್ ಮೂರು ನೋಡ್ರಿ, ಇದು ಸ್ಪೀಡ್ ಐತಿ. ಮೀಡಿಯಮ್ ಮೂರಾದ್ರೆ ಒಂದಳತಿ ಹೊಲ ಇತ್ತಂತಂದ್ರೆ ನಾಲ್ಕು ತಾಸು ಒಳಗನ ಮುಗಿತೈತಿ ಒಂಟು ಪಳ single M B ಪ್ಲೋಗಷ್ಟೆ. ಸ್ವಲ್ಪ ಬಿರುಸಿತ್ತಂತಂದ್ರೆ ಒಂದು ನಾಲ್ಕೂವರೆ ಐದು ತಾಸು ತನಕ ಹೋಗುತ್ತೆ. ಎಮ್ ಎರಡು ಗೇರ್ ಇತ್ತಂದ್ರೆ ಮೀಡಿಯಮ್ ಎರಡು ಗೇರ್ ಒಳಗಾದ್ರೆ ನಾಲ್ಕು ತಾಸು ಮೇಲೆ ನಾಲ್ಕು ಐದು ತಾಸು ಹೋಗುತ್ತೆ.